ರಾಜ್ಯದ ಬಹುತೇಕ ಕ್ಷೇತ್ರಗಳಿಗೆ ಫೈನಲ್ ಆಗಿಬಿಟ್ಟಿದೆಯಾ BJP ಟಿಕೆಟ್? ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಅಥವಾ ಕೆಲವೇ ಕೆಲವು ಗಂಟೆಗಳಲ್ಲಿಯೂ ಬೇಕಾದರೂ ಕೂಡ ಟಿಕೆಟ್ ಅನೌನ್ಸ್ ಆಗಬಹುದು. ನಿನ್ನೆ ಮೋದಿ ನೇತೃತ್ವದಲ್ಲಿ BJP ಚುನಾವಣಾ ಸಮಿತಿ ಸಭೆ ಸೇರಿತ್ತು. ನರೇಂದ್ರ ಮೋದಿ ಅವರದೇ ಸಾರಥ್ಯ ಇತ್ತು ಚುನಾವಣಾ ಸಮಿತಿ ಸಭೆಗೆ. ಸಭೆಯಲ್ಲಿ ಮಾಜಿ ಸಿ ಎಂ ಬಿ ಎಸ್ ಯಡಿಯೂರಪ್ಪನವರು, ಬಿ ವೈ ವಿಜಯೇಂದ್ರ, ಕೇಂದ್ರ ಸಚಿವ ಜೋಶಿ, ಬಿ ಎಲ್ ಸಂತೋಷ್ ಭಾಗಿಯಾಗಿದ್ದರು. ಈ ಸಭೆಯಲ್ಲಿ ವಿಜಯೇಂದ್ರ, ಸಚಿವ ಜೋಶಿ, ಬಿ ಎಲ್ ಸಂತೋಷ್, ಯಡಿಯೂರಪ್ಪನವರು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ರಾಜ್ಯದ ಅಭ್ಯರ್ಥಿಗಳ ಪಟ್ಟಿಯನ್ನು ಅಂತಿಮ ಮಾಡುವ ಕುರಿತು ಚರ್ಚೆ ಕೂಡ ಮಾಡಿದ್ದಾರೆ. ಯಾರ್ಯಾರನ್ನ ಎಲ್ಲೆಲ್ಲಿ ಇಳಿಸಬೇಕಾಗತ್ತೆ, ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರ ಹೆಸರು ಎಲ್ಲವನ್ನು ಕೂಡ ಚರ್ಚೆ ಮಾಡಿದ್ದಾರೆ ಅವರು. ಹಲವು ಆಕಾಂಕ್ಷಿಗಳಿಗೆ ಟಿಕೆಟ್ ಮಿಸ್ ಆಗ್ತಾ ಇದೆ, ಹೊಸಬರಿಗೆ ಅವಕಾಶ ಸಿಗುವ ಸಾಧ್ಯತೆ ಜಾಸ್ತಿ ಇದೆ. ಹಲವರಿಗೆ ಟಿಕೆಟ್ ಮಿಸ್ ಅಂದರೆ ಈಗ ಹಲವರು ಅಂತ ಹೇಳಿದ್ರೆ ಇಪ್ಪತ್ತೈದು ಇಪ್ಪತ್ತಾರು ಇವರೇ ಗೆದ್ಕೊಂಡಿದ್ರಲ್ಲ, ಸೊ ಇದರಲ್ಲೇ ಅನೇಕರಿಗೆ ಮಿಸ್ ಅಂತ. ಅಲ್ಲಿ ಹೊಸ ಫೇಸ್ಗಳನ್ನು, ಅದು ಬಿ ಜೆ ಪಿದೊಂದು ಫಾರ್ಮುಲಾ ಇದೆ, ಕೆಲಸ ಮಾಡಲಿಲ್ವಾ ಅಥವಾ ಅವ್ರಿಗೆ ಈ ಥರ ಈ ಬಾರಿ ಆ ವ್ಯಕ್ತಿ ಗೆಲ್ಲೋ ಚಾನ್ಸಸ್ ಕಡಿಮೆ ಇದೆಯಾ, ಬೇರೆ ಪಕ್ಷಕ್ಕೆ ಚಾನ್ಸಸ್ ಇದೆಯಾ, ಫೇಸ್ ಚೇಂಜ್ ಮಾಡಿಬಿಡ್ತಾರೆ. ಅಲ್ಲಿ ಒಂದು ಹೊಸ ಮುಖವನ್ನು ಅಲ್ಲಿ ಹಾಕಿ ಆ ಮೂಲಕವಾಗಿ ಹೊಸ ಬಾರಿಗೆ ನಾವು ಚೇಂಜ್ ಮಾಡಿದ್ದೀವಿ, ಅವ್ರು ಕೆಲಸ ಮಾಡ್ತಿರ್ಲಿಲ್ಲ, ಜನಪರವಾಗಿರಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಇನ್ನೊಬ್ಬರನ್ನ ಅಲ್ಲಿ ನಿಲ್ಲಿಸಿ ವೋಟ್ ಕೇಳುವಂಥ ಒಂದು ಟ್ರಿಕ್ಸ್ ಇದೆ ಆ ಒಂದು ಪಾರ್ಟಿ ಕಡೆಯಿಂದ. ಹಾಗಾಗಿ ಹೊಸಬರಿಗೆ ಅವಕಾಶ ಸಿಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಮೈಸೂರಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಗುವುದು ಬಹುತೇಕ ಅನುಮಾನ ಆಗಿಬಿಟ್ಟಿದೆ. ದಕ್ಷಿಣ ಕನ್ನಡ ಬಿ ಜೆ ಪಿಯ ನಿಕಟ ಪೂರ್ವ ಮಾಜಿ ರಾಜ್ಯಾಧ್ಯಕ್ಷ ಕೂಡ ಆಗಿದ್ದಂತಹ, ದಕ್ಷಿಣ ಕನ್ನಡದ ಸಂಸದ ಕೂಡ ಆಗಿರುವಂತಹ ನಳಿನ್ ಕುಮಾರ್ ಕಟೀಲ್ಗೆ ಈ ಬಾರಿ ಟಿಕೆಟ್ ಅನುಮಾನ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವ ಕ್ಷಣದಲ್ಲಿ ಬೇಕಾದರೂ B J P ticket announce ಆಗಬಹುದು. ಅನೌನ್ಸ್ ಆಗುವ ಹೊತ್ತಿನಲ್ಲೇ ಈಗ ಯಡಿಯೂರಪ್ಪನವರು ಇದ್ದರು, ಸಂತೋಷ್ ಅವರು ಇದ್ದರು, ಜೋಶಿ ಅವರು ಇದ್ದರು, ವಿಜಯೇಂದ್ರ ಅವರು ಇದ್ದರು, ನರೇಂದ್ರ ಮೋದಿ ನೇತೃತ್ವದಲ್ಲಿ ಸಮಿತಿ ಸಭೆ ಕೂಡ ಮಾಡಿತ್ತು. ಈ ಸಭೆಯಲ್ಲಿನೇ ಅನೇಕರಿಗೆ ಗೇಟ್ ಪಾಸ್ ಕೊಡುವ ನಿರ್ಧಾರಕ್ಕೆ BJP ಬಂದಿದೆ. ಇದ್ರ ಬಗ್ಗೆ ಕೆಲ ನಾಯಕರು ಏನೇನು ಮಾತಾಡಿದ್ದಾರೆ ನೋಡಿ.
ರಾಷ್ಟ್ರೀಯ ನಾಯಕರು ಯಾವ ತೀರ್ಮಾನ ತಗೊಂಡ್ರು ಪಾರ್ಟಿ ತೀರ್ಮಾನ, ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ. ಅದರಲ್ಲಿ ಏನು ಸಹಜವಾಗಿ ಅವಕಾಶಗಳು ಈಗ ನಮಗೂ ಮೂರು ಬಾರಿ ಅವಕಾಶ ಕೊಟ್ಟಿದ್ದಾರೆ, ಹದಿನೈದು ವರ್ಷ ಕೆಲಸ ಮಾಡಿದ್ದಾರೆ. ಪಾರ್ಟಿ ನಿರ್ಧಾರ ಮಾಡುತ್ತೆ, ಪಾರ್ಟಿ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ, ಎಲ್ಲೂ ವ್ಯತ್ಯಾಸಗಳಿಲ್ಲ. ಪಾರ್ಟಿ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿ ಕೆಲಸ ಮಾಡೋದು. ನಮ್ಮ ಪಾರ್ಟಿಯಲ್ಲಿ ತುಳಿಯುವ ಕೆಲಸ ಅಂತ ನಡೆಯುವುದಿಲ್ಲ, ಬೆಳೆಸುವ ಕೆಲಸ ಕಾರ್ಯಗಳಾಗ್ತದೆ. ನೋಡಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದೆ. ನಾನು ಬಂದಿರತಕ್ಕಂಥದ್ದು ವಿಚಾರಕ್ಕೋಸ್ಕರ, ಸಂಘದ ಕಾರ್ಯಕ್ಕೋಸ್ಕರ ಬಂದಿದ್ದೆ. BJP ಕೆಲಸ ಮಾಡು ಅಂತ ಹೇಳಿದ್ರೆ BJP ಕೆಲಸ ಮಾಡಿದೆ. ಲೋಕಸಭೆಗೆ ನಿಲ್ಲು ಅಂತ ಹೇಳಿದ್ರೆ ಲೋಕಸಭೆಗೆ ನಿಂತೆ. ರಾಜ್ಯಾಧ್ಯಕ್ಷ ಆಗ ಅವಕಾಶ ಸಿಕ್ಕಾಗ ನನಗೆ ನ್ಯಾಯ ಸಿಕ್ಕಿದೆ, ಅವಕಾಶ ಸಿಕ್ಕಾಗ ಅನ್ಯಾಯ ಸಿಗಲಿಲ್ಲ ಅಂತಂದರೆ ಅನ್ಯಾಯ ಆಗಿದೆ ಹೇಳುವ ಹಕ್ಕು ನಮಗಿಲ್ಲ. ಯಾಕಂದರೆ ಪಾರ್ಟಿ ಅದು ಎಲ್ಲರನ್ನು ಬೆಳೆಸ್ತದೆ ಪಾರ್ಟಿ. ಒಂದ್ಸಾರಿ ಯಾರಿಗೋ ಎಂ ಪಿ ಸೀಟ್ ಸಿಕ್ಕಿಲ್ಲ, ಯಾರಿಗೋ ಎಮ್ ಎಲ್ ಎ ಸೀಟ್ ಸಿಕ್ಕಿಲ್ಲ, ಅವನನ್ನು ಕೈ ಬಿಟ್ಟಿದೆ ಅಂತ ಅರ್ಥ ಅಲ್ಲ. ಅವನಿಗೆ ಮುಂದಕ್ಕೆ ಬಹಳಷ್ಟು ಅವಕಾಶಗಳು ಸಿಗ್ಬೋದು, ಕೆಲಸ ಮಾಡು ಅಂತ ಕೊಟ್ಟಿರ್ಬೋದು. ಪಾರ್ಟಿ ಕೆಲಸ ಮಾಡಿ.
ನಿನ್ನೆ ಚರ್ಚೆ ಆಗಿರೋದು ನಿಜ.
ಅದರಲ್ಲಿ ಏನೇನು ನಡೀತು ಅನ್ನೋದು ನನಗೇನ, ನಾನೇನಾದ್ರದ್ದು ಮೆಂಬರ್ ಅಲ್ಲ, ಅದರೊಳಗಡೆ ಕೂತ್ಕೊಂಡಿದ್ದವ್ರದ್ದು ಏನು ಅಂತ ನಾನು ಕೇಳಿಲ್ಲ. ಚರ್ಚೆ ಆದ ಮಟ್ಟಿಗೆ ಅಲ್ಲೇ ತೀರ್ಮಾನ ಆಗಿದೆ ಅಂತಲೂ ಅರ್ಥ ಅಲ್ಲ. ಅದು ಫೈನಲ್ ಲಿಸ್ಟ್ ಬಂದಾದಾಗ ಅದು ನಾವು ಅದು ಖಚಿತವಾದ ಮಾಹಿತಿಯಾಗಿರುತ್ತೆ. ಆದರೆ ನಾನು ಹೇಳಕ್ಕೆ ಇಷ್ಟಪಡೋದು ಇಷ್ಟೇ, ಕಳೆದ ಒಂದು ಮೂರ್ನಾಲ್ಕು ದಿನಗಳಿಂದ ಇಡೀ ರಾಜ್ಯಾದ್ಯಂತ ನನ್ನ ಕ್ಷೇತ್ರದ ಆಚೆಗೆ ಲಕ್ಷಾಂತರ ಜನ ನನಗೋಸ್ಕರವಾಗಿ ಒಳ್ಳೆಯದನ್ನು ಬಯಸಿದ್ದಾರೆ, ಬಹಳ ಪ್ರೀತಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಟ್ವಿಟರ್ನಲ್ಲಿ ಟ್ರೆಂಡಿಂಗ್ ಆಗಿದೆ, ಆರ್ಗ್ಯಾನಿಕ್ ಟ್ರೆಂಡಿಂಗ್ ಆಗಿದೆ, ಎರಡೆರಡು ದಿನ ಟ್ರೆಂಡಿಂಗ್ ಆಗಿದೆ. ಎಲ್ಲ ಕಡೆ ನಮ್ಮ ಸಂಸದರು ಬೇಕು ಅಂತ ಹೇಳ್ಬಿಟ್ಟು ಅವರ ಪರವಾಗಿ ಧ್ವನಿ ಎತ್ತಂಥದ್ದು ವಿರಳವಾಗಿ ಇಡೀ ದೇಶದಲ್ಲಿ ಕಾಣ್ತಾ ಇದೆ. ಇವನಿಗೆ ಟಿಕೆಟ್ ಕೊಡಬೇಕು ಅಂತ ಜನನೇ ಎದ್ದುಬಿಟ್ಟು ಇವತ್ತು ಒಂದು ಕ್ಯಾಂಪೇನ್ನ ಮಾಡ್ತಿದ್ದಾರೆ. ನಾನು ಒಂದು ರೀತಿಯಲ್ಲಿ ಭಾಗ್ಯಶಾಲಿ ಅಂತ ಅನಿಸುತ್ತೆ. ಕೊಡಗು ಮತ್ತು ಮೈಸೂರಿನ ಜನ ಇಷ್ಟು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದಾರಲ್ಲ, ಹಾಗೂ ನನ್ನ ಕ್ಷೇತ್ರದ ಆಚೆಗೂ ಕೂಡ ಇಷ್ಟು ಜನ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದಾರಲ್ಲ, ಅವ್ರಿಗೆ
ಸ್ವಲ್ಪ ಸ್ವಲ್ಪ ಅವ್ರ ವಿಷಯದಲ್ಲಿ ಸ್ವಲ್ಪ ಭಾವುಕ ಅದೇ ಅಷ್ಟೇ. ಇಲ್ಲ ಹೀಗೆ ಇಲ್ಲ ಏನು ಇವತ್ತೇನು ಭಾವುಕ ಆಗಬೇಕು ಅಂತ ಇರಲಿಲ್ಲ ನನಗೆ.
ಇನ್ನು ಟಿಕೆಟ್ ವಿಚಾರ ಅಂತ ಬಂದಾಗ ಬೆಂಗಳೂರು ಗ್ರಾಮಾಂತರದಿಂದ ಯಾರಿಗೆ ಟಿಕೆಟು? ಡಾಕ್ಟರ್ ಮಂಜುನಾಥ್ ಅವರಿಗೆ. ಮಂಜುನಾಥ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ತೀರ್ಮಾನ ಬಹುತೇಕ ಆದಂತೆ ಕಾಣಿಸ್ತಾ ಇದೆ. ಅವರು ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಆಗ್ತಾರಾ, ಜೆ ಡಿ ಎಸ್ಸಿಂದ ಕ್ಯಾಂಡಿಡೇಟ್ ಆಗ್ತಾರಾ ನಮಗೆ ಗೊತ್ತಿಲ್ಲ. ಆದರೆ ಮೈತ್ರಿ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಅವರು ವೈದ್ಯರನ್ನು ಕಂಡು ನೀವು ನಿಂತ್ಕೊಳ್ಬೇಕು ಅಂತ ಮನವೊಲಿಸಿದ್ದಾರೆ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಕೇಳಿ ಬರ್ತಾ ಇದೆ, ಮೈತ್ರಿ ಅಭ್ಯರ್ಥಿಯಾಗಿ ಇರ್ತಾರೆ. ಇನ್ನು ದಕ್ಷಿಣ ಕನ್ನಡ ಅಂತ ಬಂದಾಗ ಬ್ರಿಜೇಶ್ ಚೌಟ, ಈ ಒಂದು ಹೆಸರು ಸ್ವಲ್ಪ ಹೊಸದು ದಕ್ಷಿಣ ಕನ್ನಡ ವಿಚಾರದಲ್ಲಿ. ಈ ತ ಈ ಥರ ಹೆಸರು ಇತ್ತೀಚೆಗೆ ಬಹಳ ಬಲವಾಗಿ ಕೇಳಿ ಬರ್ತಾ ಇದೆ. ಬ್ರಿಜೇಶ್ ಚೌಟ ಅಂತೆ, ಇವರನ್ನ ಇವರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಇದೆಯಂತೆ BJP. ಮೈಸೂರಿಂದ ಯದುವೀರಿಗೆ ಟಿಕೆಟ್ ಸಿಗುತ್ತೆ ರಾಜವಂಶಸ್ಥರು ಅಂತ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳ್ಬೇಕು, ಪ್ರತಾಪ್ ಸಿಂಹಗೆ ಟಿಕೆಟ್ ಬಹುತೇಕ ಮಿಸ್ ಅಂತ. tumakuru ಇಂದ ವಿ ಸೋಮಣ್ಣ ಹೆಸರು ಬಲವಾಗಿ ಕೇಳಿ ಬರ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿಂದ Shobha Karandlaje go back, Shobha Karandlaje go back ಅಂತ ಕಾರ್ಯಕರ್ತ ಎಷ್ಟೇ ಹೇಳ್ತಾ ಇದ್ರೂ ಕೂಡ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಹಾವೇರಿಯಿಂದ ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿಗಳು, ಅವರಿಗೆ ಟಿಕೆಟ್ ಕೊಡೋ ಚಾನ್ಸಸ್ ಜಾಸ್ತಿ ಇದೆ. ಇಲ್ಲೊಂದು ಕೆಲಸ ಏನಿದೆ ಅಂತ ಹೇಳಿದ್ರೆ, ಇದೇ ಹಾವೇರಿಯಿಂದ ಕಾಂತೇಶ್ ಈಶ್ವರಪ್ಪ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಈಶ್ವರಪ್ಪ ಅವರ ಬಲವಾದ ವಾದ. ಒಂದು ವೇಳೆ ಏನಾದರೂ ಹಾವೇರಿಯಿಂದ ಕಾಂತೇಶ್ಗೆ ಟಿಕೆಟ್ ಸಿಗದೇ ಇದ್ದರೆ, ಇದೇ ಯಡಿಯೂರಪ್ಪನವರ ಮಗ ನಿಲ್ಲುತ್ತಿರುವ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ರಾಘವೇಂದ್ರ ವಿರುದ್ಧವಾಗಿ ನನ್ನ ಮಗನನ್ನು ಪಕ್ಷೇತರನಾಗಿ ಬೇಕಾದರೂ ಕಣಕ್ಕಿಳಿಸಬಹುದು ಅನ್ನೋ ರೀತಿಯಲ್ಲಿ ಅವರ ಮಾತು ಆಡಿದ್ದಾರೆ ಅಂತ ನಾವು ಕೇಳ್ತಾ ಇದ್ದೀವಿ. ಪಕ್ಷೇತರ ಆದರೂ ಸರಿ ನಿಲ್ತಾರೆ ಕಾಂತೇಶ್ ಅನ್ನೋ ಮಾತು ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಆ ಕಡೆಯಿಂದ ಬಲವಾಗಿ ಕೇಳಿ ಬರ್ತಾ ಇದೆ. ಇರಲಿ. ಚಿತ್ರದುರ್ಗ ಅಂತ ಬಂದಾಗ ನಾರಾಯಣಸ್ವಾಮಿ, ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಸುಧಾಕರ್, ಶಿವಮೊಗ್ಗದಿಂದ ಬಿ ವೈ ರಾಘವೇಂದ್ರ, ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಇವರ ಹೆಸರು ಕೇಳಿ ಬರ್ತಾ ಇದೆ. ಚಿಕ್ಕೋಡಿಯಿಂದ ರಮೇಶ್ ಕತ್ತಿ. ಇನ್ನು ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡೋದಾದರೆ ಮಂಗಲ ಅಂಗಡಿಗೆ ಇಲ್ಲ ಅಂತ ಆಯ್ತು ಅಲ್ಲಿಗೆ. ಚಿಕ್ಕೋಡಿಯಿಂದ ರಮೇಶ್ ಕತ್ತಿ, ಬೆಂಗಳೂರು ಸೆಂಟ್ರಲ್ಲಿಂದ ಪಿ ಸಿ ಮೋಹನ್, ಇದು ಸ್ವಲ್ಪ ಗಟ್ಟಿಯಾಗಿದೆ ಇದು. ಪಿ ಸಿ ಮೋಹನ್ ಅವರು ಅವ್ರಿಗೆ ಅವ್ರು ಬೇ ಅವ್ರು ಬೇಡ, ಬೇರೆಯವ್ರು ಬೇಕು, ಈ ಥರದ್ದೇನು ಕೇಳಿ ಬರ್ತಾ ಇಲ್ಲ. ಬೆಂಗಳೂರು ದಕ್ಷಿಣದಿಂದ ತೇಜಸ್ವಿ ಸೂರ್ಯನ ಅಥವಾ ಜೈಶಂಕರ್ರ ಅಥವಾ ನಿರ್ಮಲಾ ಸೀತಾರಾಮನ್ ಅವರ, ತೇಜಸ್ವಿನಿ ಅನಂತಕುಮಾರ್ ಅವರ ಇಂಥ ಬಹಳ ಹೆಸರುಗಳಿತ್ತು. ಆದರೆ ತೇಜಸ್ವಿನಿ ಸೂರ್ಯ ತೇಜಸ್ವಿ ಸೂರ್ಯ ಇದ್ದಾರಲ್ಲ, ತೇಜಸ್ವಿ ಸೂರ್ಯ ಇವ್ರ ಹೆಸರು ಬಹುತೇಕ ಫಿಕ್ಸ್ ಆಗುವಂತೆ ಕಾಣಿಸ್ತಾ ಇದೆ. ಇನ್ನು ಮಿಸ್ ಯಾರಿಗಪ್ಪ, ಯಾರಿಗೆಲ್ಲ ಟಿಕೆಟ್ ಸಿಗ್ತಾ ಇಲ್ಲ, ಬಹುತೇಕ ಟಿಕೆಟ್ ಕಳ್ಕೊಂಡಂತೆ ಲೆಕ್ಕ ಅಂತ. ಇದು ಫೈನಲ್ ಅಂತ ನಾವು ಹೇಳಲ್ಲ, ಬಹುತೇಕ ಇವರೆಲ್ಲರಿಗೂ ಟಿಕೆಟ್ ಸಿಗೋದು ಡೌಟ್ ಅಂತ ನಾನು ಓದ್ತಾ ಇದ್ದೀನಿ ಇದನ್ನು. ಪ್ರತಾಪ್ ಸಿಂಹ ಮೈಸೂರಿಂದ ಟಿಕೆಟ್ ಇಲ್ಲ ಅವ್ರಿಗೆ, ದಕ್ಷಿಣ ಕನ್ನಡದಿಂದ ನಳಿನ್ ಕುಮಾರ್ ಕಟೀಲ್ರಿಗಿಲ್ಲ, ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅನಂತಕುಮಾರ್ ಹೆಗಡೆ ಇತ್ತೀಚೆಗೆ ಬಿ ಜೆ ಪಿಗೆ ಏನಾದರೂ ನಾನ್ನೂರು ಸೀಟ್ ನೀವು ಕೊಟ್ಟುಬಿಟ್ರೆ ಸಂವಿಧಾನವನ್ನೇ ಚೇಂಜ್ ಮಾಡಿಬಿಡ್ತೀವಿ ನಾವು ಅಂತ ಹೇಳಿದರು. ಇದು ದೊಡ್ಡ ಮಟ್ಟದ ಡ್ಯಾಮೇಜನ್ನು ಬಿ ಜೆ ಪಿಗೆ ಮಾಡಿದೆ. ಇದು ಬೇರೆ ಪಾರ್ಟಿಯವರು ಹೇಳೋದಿರಲಿ, ಖುದ್ದು ಬಿ ಜೆ ಪಿ ನಾಯಕರೇ ಈ ಥರ ಸ್ಥಿಮಿತ ಕಳ್ಕೊಂಡಂತೆ ಅನಂತಕುಮಾರ್ ಹೆಗಡೆ ಮಾತಾಡ್ತಾ ಇದ್ದಾರೆ, ಪಕ್ಷಕ್ಕೆ ಮುಜುಗರ ಆಗ್ತಿದೆ ಅಂತ ಅವರೇ ಕೂಡ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಇಲ್ಲ ಅಂತ ಹೇಳ್ತಾರೆ. ಬೆಂಗಳೂರು ನಾರ್ತಿಂದ ಸದಾನಂದಗೌಡ ನನಗೇನಾದರೂ ಟಿಕೆಟ್ ಸಿಗದೇ ಇದ್ದರೆ ಬೇಸರವಾಗುತ್ತೆ ಅಂತ ಹೇಳಿದರು. ಸದಾನಂದಗೌಡರಿಗೆ ಈ ಬಾರಿ ಟಿಕೆಟ್ ಮಿಸ್ ಆಗಬಹುದು. ಬೀದರಿಂದ ಭಗವಂತ ಖೂಬಾಗೆ ಟಿಕೆಟ್ ಮಿಸ್ ಆಗುವಂಥ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ.